ನಮಸ್ಕಾರ ವೀಕ್ಷಕರೇ, Om Shri Siddhi Vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರೂಜಿ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸಿಕೊಡ್ತಾ ಇದ್ದೇನೆ ವೀಕ್ಷಕರೇ, ಈ ಒಂದು ಮೂರ್ತಿಯನ್ನು ನಿಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಸಾಕು, ನಂತರ ನೋಡಿ ನಿಮ್ಮ ಮನೆಗೆ ದುಡ್ಡು ಹರಿದು ಬರುತ್ತೆ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಎಷ್ಟೇ ದುಡಿದ್ರು ಎಷ್ಟೇ ಕಷ್ಟಪಟ್ಟರು ನಿಮ್ಮ ಕೈಯಲ್ಲಿ ದುಡ್ಡು ಉಳಿತಾ ಇಲ್ವಾ, ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ವಾ, ಶಾಂತಿ ಇಲ್ವಾ, ಹೌದಾ? ಒಟ್ಟಿನಲ್ಲಿ ಕಿರಿಕಿರಿ ಆಗ್ತಿದೆಯಾ, ಹೌದಾ? ಇಲ್ಲಾಂದರೆ ನೀವು ದುಡ್ಡು ಕೊಟ್ಟು ಸಾಲ, ನೀವು ಯಾರಾದರೂ ಸಾಲ ಕೊಟ್ಟರು ಇನ್ನೂ ವಾಪಸ್ ಕೊಡ್ತಾ ಇಲ್ವಾ, ನೀವು ಇದ್ರ ಬಗ್ಗೆ ಏನೂ ಚಿಂತೆ ಪಡ್ಕೋಬೇಡಿ. ನಿಮಗೆ ಸುಲಭವಾದ ಒಂದು ತಂತ್ರ ಹೇಳ್ತೀನಿ ವೀಕ್ಷಕರೇ. ಕೆಳಗಡೆ ಡಿಸ್ಪ್ಲೇ ಕಾಣ್ತಿರುವ ಈ ಒಂದು ಮೂರ್ತಿಯನ್ನು ನಿಮ್ಮ ಮನೆಗೆ ಇಟ್ಕೋಬೇಕು ವೀಕ್ಷಕರೇ, ಹೌದಾ? ನಿಮ್ಮ ಮನೆ ಬಲಭಾಗದಲ್ಲಿ ಇಟ್ಕೊಂಡ್ಬಿಟ್ಟು ವೀಕ್ಷಕರೇ, ಹೌದಾ? ನಿಮ್ಮ ಮನೆ ದೇವರ ಬಳಿ ಕುಂಕುಮ ಯಾವುದಿದೆ ಆ ಕುಂಕುಮ ಆ ಮೂರ್ತಿ ಮೇಲೆ ಹಣೆಗೆ ಹಚ್ಚಬೇಕು ವೀಕ್ಷಕರೇ, ಹೌದಾ? ಹಚ್ಚಿದ ನಂತರ ವೀಕ್ಷಕರೇ, ನೀವು 11 ದಿನ ಉಪವಾಸ ಅಂದರೆ ಸಸ್ಯಾಹಾರಿ ಊಟ ಮಾಡಬೇಕು ವೀಕ್ಷಕರೇ. ಮಾಂಸಾಹಾರಿ ಊಟವನ್ನು ಮುಟ್ಟೇಬಾರ್ದು, ನೋಡೇಬಾರ್ದು ವೀಕ್ಷಕರೇ, ಹೌದಾ? ಸಸ್ಯಾಹಾರಿ ಊಟ 11 ದಿನ ಮಾಡಬೇಕು ವೀಕ್ಷಕರೇ, ಹೌದಾ? ಮಾಂಸಾಹಾರಿಯನ್ನು 11 ದಿನ ಮುಟ್ಟಬಾರ್ದು ವೀಕ್ಷಕರೇ, ಹೌದಾ? ಈ ಒಂದು ತಂತ್ರ ಎಲ್ಲಿ ಯಾವಾಗ ತಂತ್ರನಲ್ಲ ಮಂತ್ರನಲ್ಲ ವೀಕ್ಷಕರಿಗೆ, ಇದು ಒಟ್ಟಿನಲ್ಲಿ ಒಂದು ಗೊಂಬೆ ಇಡಬೇಕು, 11 ದಿನ ಮಾಂಸಾಹಾರಿ ಊಟವನ್ನು ಮಾಡೋದು ಬಿಡು ವೀಕ್ಷಕರೇ, ಅಷ್ಟೇ, ಹೌದಾ? ನೀವು ಸಾಲ ಕೊಟ್ಟವ್ರು ನಿಮಗೆ ವಾಪಸ್ ಕೊಡ್ತಾರೆ, ಅಂದರೆ ಹಾಗೆಯೇ ನಿಮ್ಮ ಕೈಯಲ್ಲಿ ದುಡ್ಡಿನ ಅಹಂಕಾರ ತುಂಬ ಇರುತ್ತೆ, ಅಂದರೆ ಐಶ್ವರ್ಯ ಅಂತಾರಲ್ಲ, ಅದು ತುಂಬ ಬರುತ್ತೆ. ಈ ಒಂದು ಸುಲಭವಾದ ತಂತ್ರ ಮಾಡಿ ವೀಕ್ಷಕರೇ, ಇಷ್ಟೇ ಇದು, ಹೌದಾ? 11 ದಿನ ಮಾಂಸಾಹಾರಿ ಊಟ ಮಾಡಬಾರ್ದು. ಈ ಒಂದು ಚಿಕ್ಕ ಮೂರ್ತಿಯನ್ನು ಮನೆ ಬಲಭಾಗದಲ್ಲಿ ಇಡಬೇಕು, ಹಣೆಗೆ ಒಂದು ಕುಂಕುಮ ಹಚ್ಚಬೇಕು, ಹಚ್ಚಿಬಿಟ್ಟು ಅಷ್ಟೇ ವೀಕ್ಷಕರೇ. ನೀವು ರಾತ್ರಿ ಮಲಗುವಾಗ ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡು 3 ಬಾರಿ ಮಲಗಿ ವೀಕ್ಷಕರೇ. 11 ದಿನ ಈ ಒಂದು ತಂತ್ರ ಮಾಡಿ ವೀಕ್ಷಕರೇ, ನಿಮಗೆ ಕೈಯಲ್ಲಿ ಹಣ, ಆಸ್ತಿಯ ಸಂಪತ್ತು ಎಲ್ಲ ಸಿಗುತ್ತೆ ವೀಕ್ಷಕರೇ. ಹಾಗೆ ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಹೌದಾ? ನಿಮಗೆ ನೀವು ಯಾರಾದರೂ ಸಾಲ ಕೊಟ್ಟಿರ್ಬೋದು, ಇಲ್ಲ ಇಸ್ಕೊಂಡಿರ್ಬೋದು, ಅದು ನೀವು ಬೇಗ ತೀರಿಸ್ತೀರಾ, ಅವರು ನಿಮಗೆ ಬೇಗ ಬೇಗ ಕೊಡ್ತಾರೆ. ಆ ರೀತಿಯ ಒಂದು ಸುಲಭ ತಂತ್ರ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಸಮಸ್ಯೆ ಇದೆ ನೋಡಿ ವೀಕ್ಷಕರೇ. ಪಂಡಿತ್ ಅಭಿನಂದನ್ ಭಟ್ ಗುರುಜಿ, ಇವರ ಮೊಬೈಲ್ ನಂಬರ್ 9886519450. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಹಾಗೂ ನಿಮ್ಮ ಬದುಕಿನಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆವಾಗಿರಲಿ, ಹೌದಾ, ಎಂಥದೇ ದೊಡ್ಡ ಸಮಸ್ಯೆ ಆಗಿರಲಿ, ಹೌದಾ? ಎಕ್ಸಾಂಪಲ್ ಇವಾಗ ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಸಂತಾನ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಲಿ ಮೋಸವಾಗಿದ್ದರೆ, ಹೌದಾ? ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗಳಿಗೂ, ಅಂದರೆ ನಿಮಗೆ ಅಂಗಡಿಯಲ್ಲಿ ವ್ಯಾಪಾರ ಆಗ್ತಿಲ್ಲ, ತೊಂದರೆ ಆಗ್ತಿದೆ, ಕಿರಿಕಿರಿ ಆಗ್ತಿದೆ ಅಂದರೆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಈ ಫೋನಿನ ಮುಖಾಂತರ ನಿಮ್ಮ ಎಲ್ಲ ಗುಪ್ತ ಸಮಸ್ಯೆ ಸಾಲ್ವ್ ಮಾಡ್ತೀವಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ನಮಗೆ ಹೆಚ್ಚಿನ ಮಾಹಿತಿ ಅಂದರೆ ಅದೇ ಮೊಬೈಲ್ ನಂಬರ್ ಇದೆ, ಅದರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.